IPL ನ ಪ್ರತಿ ಪಂದ್ಯದ ಹೈಲೈಟ್ಸ್, ಇನ್ಸೈಟ್ಸ್ ಹಾಗೆ ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ IPL ಡಗೌಟ್ಗೆ ಸ್ವಾಗತ. ಡಬಲ್ ಹೆಡರ್ ಆಗಿತ್ತು ಸಂಡೇ, ಎರಡೆರಡು ಪಂದ್ಯಗಳು, KKR versus RR ಹಾಗೇನೆ ಪಂಜಾಬ್ ಕಿಂಗ್ಸ್ 11 ವರ್ಸಸ್ LSG. ಈಗಾಗಲೇ ಸೇಫ್ ಝೋನ್ ಅಲ್ಲಿರುವಂತಹ ತಂಡ ಒಂದೇ ಒಂದಿತ್ತು ಇಲ್ಲಿ ಪಂಜಾಬ್ ಕಿಂಗ್ಸ್. ಅವರು ಕೂಡ ಒಂಥರ ಟಾಪ್ 4 ಅಲ್ಲಿ, ಟಾಪ್ 1-2 ಅಲ್ಲಿ ಇರಬೇಕು ಅನ್ನೋ ರೇಸ್ ಅಲ್ಲಿದ್ರು. ಇನ್ನು LSG almost ಏನು ರೇಸಿಂದ ಹೊರಗೆ ಬಿದ್ದಿದೆ ಅನ್ನೋ ರೀತಿಯಲ್ಲಿ, ಆದ್ರೂ ಒಂದೇನಾದ್ರೂ ಚಾನ್ಸ್ ಇದೆಯಾ ಅಂತ ಯೋಚನೆ ಮಾಡ್ತಾ ಇತ್ತು. ಇನ್ನೊಂದ್ ಕಡೆ ಹಾಲಿ ಚಾಂಪಿಯನ್ KKR ಒಂದು ಚಾನ್ಸ್ ತಗೋಬೇಕು, ಈ ಮ್ಯಾಚ್ ಗೆಲ್ಬೇಕು, ಹಾಗಾಗಿ ಈ ಮ್ಯಾಚ್ ಅಲ್ಲಿ RR ನ ಸೋಲಿಸಬೇಕು ಅಂತ ಯೋಚನೆ ಮಾಡಿ ಕಣಕ್ಕಿಳಿದಿತ್ತು. RR ಹಾಗೂ ಏನು KKR ನ ಸಮರಿ, ಹಾಗೇನೆ ಪಂಜಾಬ್ ಕಿಂಗ್ಸ್, ಇನ್ನೊಂದ್ ಕಡೆ LSG ಯ ಸಮರಿ, ಹಾಗೆ ಪಂದ್ಯದ ಟರ್ನಿಂಗ್ ಪಾಯಿಂಟ್, ಎಡವಟ್ಟಾಗಿ ಡೆಲ್ಲಿ, ಸೋಷಿಯಲ್ ಸುದ್ದಿ, ಇದನ್ನ ನೋಡ್ತಾ ಹೋಗೋಣ. ಸೊ ಮೊದಲ ಪಂದ್ಯ KKR versus RR ಪಂದ್ಯದಲ್ಲಿ ಬ್ಯಾಟಿಂಗ್ಗೆ ಇಳಿದಿದ್ದು KKR. KKR ನ ಬ್ಯಾಟಿಂಗ್ ಹಾಗೆ ನೋಡಿದ್ರೆ ಬಹಳ ಚೆನ್ನಾಗಿನೇ ಬ್ಯಾಟ್ ಮಾಡಿದ್ರು. ಅಂದ್ರೆ ರಹಮಾನುಲ್ಲಾ ಗುರ್ಬಾಜ್ ಈಗ ಕ್ವಿಂಟನ್ ಡಿಕಾಕ್ ಬದಲು ಎಳಿತಾ ಇದಾರೆ. ಸೊ ಗುರ್ಬಾಜ್ ಒಂಥರ ಒಂದ್ ಮಟ್ಟಿಗೆ ಒಂದು ಆರಂಭ ಚೆನ್ನಾಗಿ ಮಾಡ್ಕೊಟ್ರು. ಆದ್ರೆ ಸುನಿಲ್ ನರೈನ್ ಅಷ್ಟೊಂದು ಅದ್ಭುತವಾಗಿ ಬ್ಯಾಟ್ ಮಾಡ್ಲಿಲ್ಲ. ಅದಾದ ನಂತರ ಬಂದ ಆಂಕ್ರಿಶ್ ರಘುವಂಶಿ ಚೆನ್ನಾಗಿ ಬ್ಯಾಟ್ ಮಾಡಿದ್ರು. ರಹಾನೆ ಕೂಡ ಅವ್ರಿಗೆ ಒಳ್ಳೆ ಸಾಥ್ ಕೊಟ್ರು. ಇಲ್ಲಿ ಮಿಡ್ಲ್ ಆರ್ಡರ್ ತುಂಬಾ ಸ್ಟ್ರಾಂಗ್ ಆಗಿದ್ರಿಂದ ನೆಕ್ಸ್ಟ್ ಬಂದಂತಹ ರಸಲ್ಗೆ ಸಾಕಷ್ಟು ಹೆಲ್ಪ್ ಆಯ್ತು. ರಸಲ್ ಇಲ್ಲಿವರೆಗೂ ಕೂಡ ಬಿಗ್ ಇನ್ನಿಂಗ್ಸ್ ಆಡಿರ್ಲಿಲ್ಲ. ಸೊ 200+ ಸ್ಟ್ರೈಕ್ ರೇಟ್ ಅಲ್ಲಿ ಯಾವಾಗ್ಲೂ ಆಡುವಂತ ರಸಲ್ ಮತ್ತೆ ತಮ್ಮ ರಸಲ್ the muscle power ಅನ್ನ ತೋರಿಸಿದ್ರು. ಸೊ ಆ ಇನ್ನಿಂಗ್ಸ್ ಒಂದು ಅದ್ಭುತವಾದಂತ ಇನ್ನಿಂಗ್ಸ್. ಜೊತೆಗೆ ರಿಂಕು ಕೊನೆಯಲ್ಲಿ ಬಂದ್ಬಿಟ್ಟು 300 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡಿದ್ರು. ಸಿಕ್ಕಂತ 5-6 ಬಾಲ್ಗಳಲ್ಲಿ 19 ರನ್ ಅನ್ನು ಗಳಿಸಿದ್ರು. ಸೊ ಅಲ್ಲಿಗೆ ಒಂದು ಅದ್ಭುತವಾದಂತ ಇನ್ನಿಂಗ್ಸ್ ಅನ್ನ ಕಟ್ಕೊಡ್ತು. ಅದನ್ನ ಚೇಸ್ ಮಾಡಕ್ ಹೊರಟಂತ RR ಆರಂಭದಲ್ಲಿ ಯಶಸ್ವಿ ಜೈಸ್ವಾಲ್ ಅಂತ ಅದ್ಭುತವಾದ ಓಪನಿಂಗ್ ಸಿಗ್ಲಿಲ್ಲ. ಸಿಂಪಲ್ ಆಗಿ ದೊಡ್ಡ ಮೊತ್ತವಾಗಿ ಕನ್ವರ್ಟ್ ಆಗ್ಲಿಲ್ಲ. 50 ಹೊಡ್ಕೊಂಡ್ ಬಂದಿದ್ರು ಕನ್ಸಿಕ್ಯೂಟಿವ್ ಆಗಿ, ಆದ್ರೆ ಹೊಡೆಯೋಕ್ಕಾಗ್ಲಿಲ್ಲ. ಇನ್ನೊಂದ್ ಕಡೆ ವೈಭವ್ ಸೂರ್ಯವಂಶಿ ಔಟ್ ಆದ್ರು. ಜೊತೆಗೆ ಆ ನಂತರ ಬ್ಯಾಟಿಂಗ್ ಬಂದಂತ riyan parag ಮಾತ್ರ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು. riyan parag ಶತಕವನ್ನ ಜಸ್ಟ್ ಮಿಸ್ ಮಾಡ್ಕೊಂಡ್ರು. riyan parag ಏನು ಕೇವಲ 5 ರನ್ ಅಲ್ಲಿ ಶತಕ ಮಿಸ್ ಮಾಡ್ಕೊಂಡ್ರು. ಏನು 200 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡಿದ್ರು. ಜೊತೆಗೆ ಮೊಯಿನ್ ಅಲಿ ಆ ಒಂದು ಓವರ್ ಅಲ್ಲಿ 5 ಸಿಕ್ಸರ್ ಗಳನ್ನ ಬಾರಿಸಿದ್ರು. ಅದಾದ ನಂತರ ವರುಣ್ ಚಕ್ರವರ್ತಿ ಅವರ ಓವರ್ ಇತ್ತು. ವರುಣ್ ಚಕ್ರವರ್ತಿ ಅವರ ಓವರ್ ಅಲ್ಲಿ ಕೂಡ ಫಸ್ಟ್ ಬಾಲ್ ಏನು ನಾನ್ ಸ್ಟ್ರೈಕರ್ ಅಲ್ಲಿ ಇದ್ದವರು ಸ್ಟ್ರೈಕಿಗೆ ಸೆಕೆಂಡ್ ಬಾಲ್ಗೆ ಬಂದು ಅಲ್ಲಿ ಕೂಡ ಸಿಕ್ಸ್ ಬಾರಿಸಿದ್ರು. ಕನ್ಸಿಕ್ಯೂಟಿವ್ 6 ಸಿಕ್ಸ್ ಅನ್ನ ಬಾರಿಸಿದಾಗಾಯ್ತು. ಆದ್ರೆ ಕೊನೆಯಲ್ಲಿ ಪಂದ್ಯವನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಎಲ್ಲ ಒಂದ್ ಕಡೆ ಎಡವ್ತು RR. ಪ್ರತಿ ಬಾರಿ ಅಂದ್ರೆ 4 ಪಂದ್ಯಗಳನ್ನ ಇದೇ ರೀತಿಯಲ್ಲಿ ಕೊನೆಯ ಓವರ್ ಅಲ್ಲಿ ಎಡವಿರುವಂತದ್ದು RR. ಹಾಗಾಗಿ RR ಪಾಲಿಗೆ ಅದೃಷ್ಟ ಚೆನ್ನಾಗಿಲ್ಲ ಅಂತಾನೆ ಅನ್ಸುತ್ತೆ. ಈ ಸೀಸನ್ ಆರಂಭದಿಂದಾನೆ ಸಂಜು ಸ್ಯಾಮ್ಸನ್ ಅವರ ಟೀಮ್ ಅಲ್ಲಿ ಕ್ಯಾಪ್ಟನ್ ಆಗಿನೇ ಇಲ್ಲ. ಕೆಲವೇ ಕೆಲವು ಪಂದ್ಯಗಳು ಕ್ಯಾಪ್ಟನ್ಸಿ ಮಾಡಿದ್ರೆ ಇಂಜುರಿಯಿಂದ ಅವರು ಹೊರಗಿರುವಂತದ್ದು. ಹಾಗಾಗಿ ಇಲ್ಲಿ RR bad luck ಮತ್ತೊಮ್ಮೆ ಕಂಟಿನ್ಯೂ ಆಯ್ತು. KKR ಒಂದು ರನ್ ಇಂದ ರೋಚಕವಾಗಿ ಕೊನೆಯಲ್ಲಿ ಆ ಒಂದು ರನ್ ಏನಾದ್ರೂ ಗಳಿಸಿದಿದ್ರೆ ಟೈ ಆಗಿ ಸೂಪರ್ ಓವರ್ಗೆ ಹೋಗ್ತಾ ಇತ್ತು. ಆದ್ರೆ ಶುಭಮ್ ದುಬೆ ಹಾಗೇನೆ ಶಿಮ್ರಾನ್ ಹೆಟ್ಮೈರ್ ಚೆನ್ನಾಗಿ ಬ್ಯಾಟ್ ಮಾಡಿದಿದ್ರೆ ಗೆದ್ಬಿಡ್ತಾ ಇದ್ರು. ಶಿಮ್ರಾನ್ ಹೆಟ್ಮೈರ್ ಎಂತ ಎಕ್ಸ್ಪ್ಲೋಸಿವ್ ಬ್ಯಾಟರ್ ವೆಸ್ಟ್ ಇಂಡೀಸ್ ಅಲ್ಲಿ. ಸೊ ಅವರು ಬರೀ ಏನೋ 100 100+ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡ್ತಾ ಇದಾರೆ. ಎಡವಟ್ಟಾಗಿದ್ದು ಸಹಜವಾಗಿನೇ ಬ್ಯಾಟಿಂಗ್ ಅಂತ ನೋಡಿದಾಗ ರಸಲ್ ಹಾಗೆ ಏನು ರಿಂಕು, ರಾಕೆಟ್ ರಿಂಕು ರಸಲ್ ಬ್ಯಾಟಿಂಗ್ ಏನ್ ನಡೀತಲ್ಲ, ಇಬ್ರದ್ದು 200 300 ಸ್ಟ್ರೈಕ್ ರೇಟ್ ಅಲ್ಲಿ ಏನ್ ಬ್ಯಾಟ್ ಮಾಡಿದ್ರು, ಕೊನೆಯ 2 ಓವರ್ಗಳಲ್ಲಿ ಏನ್ ರನ್ ಅನ್ನು ತಂದ್ರು, ಕಳೆದ ಮ್ಯಾಚ್ ಅಲ್ಲಿ ಹೇಗೆ ರೊಮಾರಿಯೋ ಶೆಫರ್ಡ್ ಹೆಂಗೆ ಬಾರಿಸಿದ್ರು ಅದೇ ರೀತಿಯಲ್ಲಿ ಇಲ್ಲಿ ರಸಲ್ ಹಾಗೆ ರಿಂಕು ಬಾರಿಸಿದ್ದು ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು. ಅದು ಸ್ಕೋರ್ ಅನ್ನ 200+ ಮಾಡೋ ಹಾಗೆ ಮಾಡ್ತು. ಸೊ ಇದು KKR ನ ಗೆಲುವಿಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಭಾರಿ ಸುದ್ದಿ ಆಗ್ತಾ ಇದೆ. ರಸಲ್ ಮತ್ತೆ ಏನು ಕಮ್ ಬ್ಯಾಕ್ ಮಾಡಿರೋದು, ರಸಲ್ ಮತ್ತೆ ಏನು 50 ಹೊಡೆದಿರುವಂತದ್ದು KKR ಗೆ ದೊಡ್ಡ ಪ್ಲಸ್ ಅನ್ನುವಂಥದ್ದು. ಇನ್ನು RR ನ ಬ್ಯಾಡ್ ಲಕ್ ಬಗ್ಗೆ ಸುದ್ದಿ ಆಗ್ತಾ ಇದೆ. RR ನಿರಂತರವಾಗಿ ಕೊನೆ ಬಾಲ್ ಅಲ್ಲಿ ಸೋಲೋದು, ಕೊನೆ ಓವರ್ ಅಲ್ಲಿ ಮಿಸ್ ಆಗೋದು, ಜೊತೆಗೆ riyan parag 100 ಹೊಡಿಬೇಕಾಗಿತ್ತು, ಮಿಸ್ ಮಾಡ್ಕೊಂಡ್ರು ಶತಕಾನ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇರುವಂತದ್ದು. ಇನ್ನು ಮತ್ತೊಂದು ಪ್ರಮುಖ ಪಂದ್ಯ ಪಂಜಾಬ್ ಕಿಂಗ್ಸ್ ವರ್ಸಸ್ LSG. ಪಂಜಾಬ್ಗೆ ಟಾಪ್ 4 ಅಲ್ಲಿ ಸೀಲ್ ಮಾಡ್ಕೊಳ್ಳೋದಕ್ಕೆ ಪ್ಲೇಸ್ ಅನ್ನ ಈ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಇಲ್ಲಿ ಪಂಜಾಬ್ ಕಿಂಗ್ಸ್ ಆರಂಭದಲ್ಲೇನೆ ಟಾಸ್ ಗೆದ್ದು LSG Rishabh Pant bowling ಅನ್ನ ಆಯ್ಕೆ ಮಾಡ್ಕೋತಾರೆ. ಈ ಇಡೀ IPL season ಅಲ್ಲಿ ಅದೊಂದು ಏನು ಎಲ್ಲರೂ ಕೂಡ ಫೀಲ್ಡಿಂಗ್ ಅನ್ನೇ ಆಯ್ಕೆ ಮಾಡ್ಕೋತಾರೆ, ಬೌಲಿಂಗ್ ಅನ್ನೇ ಆಯ್ಕೆ ಮಾಡ್ಕೋತಾರೆ, ಬ್ಯಾಟಿಂಗ್ ಇಷ್ಟಪಡಲ್ಲ. ಚೇಸಿಂಗ್ ನ ಅಂದ್ರೆ ಡ್ಯೂ ಬರುತ್ತೆ, ಹಾಗೆ ಬೇರೆ ಬೇರೆ ರೀಸನ್. ಪಂಜಾಬ್ ಬ್ಯಾಟಿಂಗ್ ಹೇಳಿತು. ಪಂಜಾಬ್ ಬ್ಯಾಟಿಂಗ್ ಇಳಿದಾಗೆ ಪಂಜಾಬ್ ಅಂತೂ ಎಂತೆಂತ ಅದ್ಭುತ ಸ್ಫೋಟಕ ಬ್ಯಾಟ್ಸ್ಮನ್ಸ್ ಇದ್ದಾರೆ. ಪ್ರಿಯಾಂಶ್ ಆರ್ಯ, prabhsimran singh ಒಳ್ಳೆ ಓಪನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪ್ರಿಯಾಂಶ್ ಆರ್ಯ ಅದ್ಭುತವಾಗಿ ಬ್ಯಾಟ್ ಮಾಡ್ಲಿಲ್ಲ, ಬೇಗನೆ ಔಟ್ ಆಗಿ ಹೋದ್ರು ಒಂದೇ ಒಂದು ಬಾಲ್ಗೆ. ಪ್ರಭ್ ಸಿಮ್ರನ್ ಮಾತ್ರ ಮ್ಯಾಜಿಕಲ್ ಆಗಿದ್ದಂತ ಬ್ಯಾಟಿಂಗ್ ಮಾಡಿದ್ರು. Shreyas iyyer ಆಮೇಲೆ ಬಂದವರು ಜೋಶ್ ಇಂಗ್ಲಿಷ್ ಕೂಡ ಏನೋ ಒಂದು ಅದ್ಭುತ ಸ್ಟ್ರೈಕ್ ರೇಟ್ ಅಲ್ಲಿ 200 ಸ್ಟ್ರೈಕ್ ರೇಟ್ ಅಲ್ಲಿ 30 ರನ್ ಹೊಡ್ಕೊಟ್ಟು ಹೋದ್ರೆ, ಆಮೇಲೆ ಬಂದು Shreyas iyyer ಆರಂಭದಲ್ಲಿ ಏನೋ ತಿಣ್ಕಾಡಿದ್ರು ಕೂಡ ಆಮೇಲೆ ತುಂಬಾ ಕಚ್ಕೊಂಡು ಅವರು ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡಿ 45 ರನ್ ಅನ್ನ ಹೊಡೆದು ಒಂದು ಕೊಡುಗೆಯನ್ನು ಕೊಟ್ಟು ಹೋದ್ರು. ಆದ್ರೆ ಪ್ರಭ್ ಸಿಮ್ರನ್ ಮಾತ್ರ ಕೊನೆಯವರೆಗೂ ಕೂಡ 91 ರನ್ ಅನ್ನ ಗಳಿಸಿದ್ರು 48 ಬಾಲ್ಗಳಲ್ಲಿ. ಸೊ ಇವರು ಶತಕ ಹೊಡಿಬೇಕಿತ್ತು ಅಂತ ಫ್ಯಾನ್ಸ್ಗೊಂದು ಬೇಜಾರಿದೆ. ಅದಾದ ನಂತರ ಬಂದ ನೇಹಲ್ ವದೇರಾ, ಶಶಾಂಕ್ ಸಿಂಗ್ ಕೂಡ ಒಂದು 200 ಸ್ಟ್ರೈಕ್ ರೇಟ್ ಆಲ್ಮೋಸ್ಟ್ ಹತ್ರ ಹತ್ರದಲ್ಲಿ ಬ್ಯಾಟ್ ಮಾಡಿ, ಆಮೇಲೆ ಮಾರ್ಕಸ್ ಸ್ಟೋಯ್ನಿಸ್ ಕೂಡ ಬಂದವರು 5 ಬಾಲಿಗೆ 15 ರನ್. ಇವರೆಲ್ಲರೂ ಕೂಡ ಭರ್ಜರಿಯಾಗಿ ಬ್ಯಾಟ್ ಮಾಡಿದ್ರಿಂದ 236 ಟಾರ್ಗೆಟ್ ಅನ್ನ, ಬಿಗ್ ಟಾರ್ಗೆಟ್ ಅನ್ನ ಪಂಜಾಬ್ ಕಿಂಗ್ಸ್ LSG ಮುಂದಿಟ್ಟಿತ್ತು. LSG ಅಲ್ಲಿ ಇದ್ದಿದ್ದು ನಿಕೋಲಸ್ ಪೂರನ್, ಹಾಗೆ ಡೇವಿಡ್ ಮಿಲ್ಲರ್, ಏಡನ್ ಮಾಕ್ರಮ್ ಇಂಥ ಒಬ್ಬ ಏನು ಸ್ಫೋಟಕ ದಾಂಡಿಗರಾಗಿದ್ರಿಂದ ಇವರು ಈ ಏನು ಟಾರ್ಗೆಟ್ ಅನ್ನ ಚೇಸ್ ಮಾಡ್ತಾರೆ ಅಂತ ಅನ್ಕೊಳ್ಳಲಾಗಿತ್ತು. ಆದ್ರೆ ನಿಕೋಲಸ್ ಪೂರನ್ ಆರಂಭದಲ್ಲೇ ಔಟ್ ಆಗಿ ಹೋಗ್ತಾರೆ. ಅಂದ್ರೆ 6 ರನ್ ಹೊಡೆದಿದ್ದು. ಏಡನ್ ಮಾಕ್ರಮ್ ಕೂಡ ಫಾರ್ಮಲ್ ಇದ್ದಂತ ಇನ್ಫಾರ್ಮ್ ಬ್ಯಾಟ್ಸ್ಮನ್ ಏಡನ್ ಮಾಕ್ರಮ್, ಹಾಗೆ ಮಿಚೆಲ್ ಮಾರ್ಷ್ ಕೂಡ ಸಬ್ಬಾಗ್ ಬಂದ್ರು 0ಗೆ ಔಟ್ ಆಗೋದ್ರು. ಅಂದ್ರೆ ಈ 4 ಜನ, ರಿಷಬ್ ಪಂತ್ ಅಂತೂ ಫಾರ್ಮಲ್ಲೇ ಇಲ್ಲ, ಈ 4 ಜನ ಸೇರ್ಕೊಂಡು ಹೊಡೆದಿದ್ದೆ ಒಂದು 25-30 ರನ್ ಅಷ್ಟೇನೆ. ಹಾಗಾಗಿ ಆರಂಭದಲ್ಲೇನೆ LSG collapse ಆಗುತ್ತೆ. ಆದ್ರೆ ಅದಾದ್ಮೇಲೆ ಬಂದಂತ ಆಯುಷ್ ಬದೋನಿ ಒಂಚೂರು ಗೆಲುವಿನ ಆಸೆಯನ್ನ ಚಿಗುರಿಸ್ತಾರೆ. ಹಾಗೆ ಡೇವಿಡ್ ಮಿಲ್ಲರ್ ಮತ್ತೆ ಫೇಲ್ಯೂರ್ ಆಗಿದ್ದು, ಅವರೊಂದು ನಿಂತಿದ್ದಿದ್ರೆ ಖಂಡಿತ ಗೆಲುವಿನ ಸಾಧ್ಯತೆ ದಟ್ಟ ಆಗ್ತಾ ಇತ್ತು. ಇನ್ನು ಅಬ್ದುಲ್ ಸಮದ್ ಬಂದವರು ಒಳ್ಳೆ ಬ್ಯಾಟಿಂಗ್ ಮಾಡ್ತಾರೆ, 45 ರನ್ ಸಾಥ್ ಕೊಡ್ತಾರೆ ಆಯುಷ್ ಬದೋನಿ ಅವರಿಗೆ. ಅದಾದ ನಂತರ ಬಂದ ಯಾರು ಕೂಡ ಅಷ್ಟಾಗಿ ಅಂದ್ರೆ ಗೆಲುವಿನ ಹತ್ತಿರಕ್ಕೆ ಬರ್ತಾ ಇದ್ರು ಕೂಡ ಆಮೇಲೆ ಒಳ್ಳೆ ಬ್ಯಾಟ್ಸ್ಮನ್ಗಳಿಲ್ದೇನೆ LSG fail ಆಗುತ್ತೆ. ಸೊ ಇದು LSG 199 ರನ್ನಿಗೆ ತನ್ನ ಏನು 20 ಓವರ್ಗಳನ್ನು ಮುಗಿಸುತ್ತೆ, 7 ವಿಕೆಟ್ ಅನ್ನ ಕಳ್ಕೊಂಡು. ಸೊ ಅಲ್ಲಿಗೆ 37 ರನ್ಗಳ ಗೆಲುವು ಪಂಜಾಬ್ ಕಿಂಗ್ಸ್ ಪಾಲಾಗುತ್ತೆ. ಪಂಜಾಬ್ ಕಿಂಗ್ಸ್ ಟೇಬಲ್ ಅಲ್ಲಿ ಟಾಪ್ 2ಗೆ ಬಂದು ನಿಂತ್ಕೋತಾರೆ. ಸೊ ಪ್ಲೇ ಆಫ್ ರೇಸ್ ಅಲ್ಲಿ ನಾವು ಮುಂದಿದ್ದೀವಿ ಅಂತ ಎದ್ದು ನಿಲ್ತಾರೆ Shreyas iyyer ಪಡೆ. ಇನ್ನಿಲ್ಲಿ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದ್ದು ಅಂತ ಹೇಳಿದ್ರೆ ಸಹಜವಾಗಿನೇ prabhsimran singh ಅವರ ಇನ್ನಿಂಗ್ಸು. ಸೊ ಕ್ರೀಸ್ ಕಚ್ಕೊಂಡು ಆಡ್ತಾರೆ prabhsimran singh. 91 ರನ್ ಅನ್ನು ಗಳಿಸಿದ್ದೀನಿ, ಶತಕಕ್ಕೆ ಹತ್ರ ಆದ್ರು ಅಂತ ಅನ್ನುವಾಗ ಔಟ್ ಆಗಿ ಹೋಗ್ತಾರೆ. ಆಮೇಲೆ ಪ್ರತಿಯೊಬ್ರು ಕೂಡ ಅಂದ್ರೆ 15 ಬಾಲಿಗೆ 33 ಹೊಡೆಯುವಂತ ಶಶಾಂಕ್ ಸಿಂಗ್ ಇರ್ಬೋದು, 5 ಬಾಲಿಗೆ 15 ಹೊಡೆಯುವಂತ ಮಾರ್ಕಸ್ ಸ್ಟೋಯ್ನಿಸ್, ಇವರು ತಂಡದ ಮೊತ್ತವನ್ನ 200 ಪ್ಲಸ್ ಹೋಗೋ ಹಾಗೆ ಮಾಡ್ತಾರೆ. ಇದು ನಿಜಕ್ಕೂ ಟರ್ನಿಂಗ್ ಪಾಯಿಂಟ್. ಅಂದ್ರೆ ಪ್ರಭ್ಸಿಮ್ರನ್ ಇನ್ನಿಂಗ್ಸ್ ಆಗ್ಬೋದು, ಅದಾದ ನಂತರ ಬಂದಂತಹ ಏನು ಈ ಶಶಾಂಕ್ ಸಿಂಗ್ ಹಾಗೆ ಮಾರ್ಕಸ್ ಸ್ಟೋಯ್ನಿಸ್ ಅವರು ಹೊಡೆದಂತ ಶ್ರೇಯಸ್ ಅಯ್ಯರ್ದು ಸಹಜವಾಗಿಯೇ ಇದ್ದಿದ್ದೆ. ಎಲ್ಲ ಬ್ಯಾಟ್ಸ್ಮನ್ಗಳು ಕೂಡ ಅದು ಆರಂಭದಲ್ಲಿ ಹಾಗೇನೆ ಎಂಡ್ ಅಲ್ಲಿ ಡೆಪ್ತ್ ಅಲ್ಲಿ ಬರುವಂತ ಬ್ಯಾಟರ್ಸ್ 200+ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡ್ತಾರೆ ಅಂದ್ರೆ ಇದು ತಂಡದ ಮೊತ್ತನ 200ರ ಮೇಲ್ ತಗೊಂಡು ಹೋಗೋ ಕಾರಣ ಆಗುತ್ತೆ. 236 ಎಲ್ಲ ಹೋಯ್ತು ಅಂತ ಹೇಳಿದ್ರೆ ಅದು ಸ್ವಲ್ಪ ಚಾಲೆಂಜಿಂಗ್ ಅನ್ಸುತ್ತೆ ಚೇಸ್ ಮಾಡೋದಕ್ಕೆ. ಅದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಗಿದ್ದು.
ಮ್ಯಾಚ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇರುವಂತದ್ದು ಸಹಜವಾಗಿನೇ ಒಂದು ಏನು prabhsimran singh ಶತಕ ಹೊಡಿಬೇಕಾಗಿತ್ತು. ಆಮೇಲೆ ಪ್ರಭ್ಸಿಮ್ರನ್ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡಬೇಕು. ಅವರು ಏನು ಸೀಸನ್ ಅಲ್ಲಿ ಹಾಗೆ ನೋಡಿದ್ರೆ megaauction ನಲ್ಲಿ ಪಂಜಾಬ್ ಕಿಂಗ್ಸ್ ಕಳೆದ ಸಾರಿ ಹರ್ಷದೀಪ್ ಅವ್ರನ್ನ ರಿಟೈನ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದು, ಹರ್ಷದೀಪ್ನು ರಿಟೈನ್ ಮಾಡ್ಕೊಳ್ಳಿಲ್ಲ. ಶಶಾಂಕ್ ಸಿಂಗ್ ರಿಟೈನ್ ಮಾಡ್ಕೋತಾರೆ, ಜೊತೆಗೆ ಅಶುತೋಷ್ ಮಾಡ್ಕೋತಾರೆ ಅನ್ಕೊಂಡ್ರೆ. ಯಾಕಂದ್ರೆ ಕಳೆದ ಸೀಸನ್ ಅಲ್ಲಿ ಶಶಾಂಕ್ ಸಿಂಗ್ ಹಾಗೆ ಅಶುತೋಷ್ ಶರ್ಮಾ ಇಬ್ರು ಕೂಡ ಒಂದಷ್ಟು ಮ್ಯಾಚ್ಗಳನ್ನ ಮ್ಯಾಜಿಕಲ್ ಆಗಿ ಏನು ಬ್ಯಾಟ್ ಮಾಡಿ ಫಿನಿಶ್ ಮಾಡಿ ಗೆಲ್ಸಿದ್ರು. ಆದ್ರೆ ಅಶುತೋಷ್ ಶರ್ಮಾ ಅವ್ರನ್ನ ರಿಟೈನ್ ಮಾಡ್ಕೊಳ್ಳಿಲ್ಲ, ಡೆಲ್ಲಿ ತಗೊಂಡಿದೆ ಅವ್ರನ್ನ. ಸೊ ಇಲ್ಲಿ ತಗೊಂಡಿದ್ದು ಪ್ರಭ್ಸಿಮ್ರನ್ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ರು. prabhsimran singh ರಿಟೈನ್ ಮಾಡ್ಕೊಂಡಿದ್ದು ಆಮೇಲೆ ಗೊತ್ತಾಯ್ತು ಎಂತ ವರ್ತ್ ಇವರು ಅಂತ. ಸೊ ಈಗ ಪ್ರತಿ ಮ್ಯಾಚ್ ಅಲ್ಲಿ ಕೂಡ ಪಂಜಾಬ್ ಕಿಂಗ್ಸ್ ಒಳ್ಳೆ ಓಪನಿಂಗ್ ಅನ್ನ ತಂದು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು prabhsimran singh ಟೀಮ್ ಇಂಡಿಯಾಗೆ ಎಂಟ್ರಿ ಆಗ್ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುವಂತ ಸುದ್ದಿ. ಇನ್ನ RCB ಮುಂದಿನ ಪಂದ್ಯ ಮೇ 9 LSG ಮೇಲಿದೆ. ಸೊ ಇದು ಲಕ್ನೋದ ಏಕಾನ ಸ್ಟೇಡಿಯಂ. ಇಲ್ಲೇನಾದ್ರೂ RCB ಗೆದ್ದಿದ್ದೆ ಆದ್ರೆ RCB ಇಷ್ಟು ಏನು ಈ ಟೋಟಲ್ ಇಲ್ಲಿಯವರೆಗಿನ 18 ಸೀಸನ್ಗಳಲ್ಲಿ ಮೊದಲ ತಂಡ ಆಗುತ್ತೆ. ತವರಿನ ಆಚೆಗಿನ ಅಂದ್ರೆ ಹೊರಗಿನ ಪ್ರತಿ ಗ್ರೌಂಡ್ ಅಲ್ಲೂ ಕೂಡ ಇಡೀ ಸೀಸನ್ ನ ಪ್ರತಿ ಪಂದ್ಯವನ್ನು ಗೆದ್ದಂತ ಮೊದಲ ತಂಡ. ಅಂದ್ರೆ ಹೋಮ್ ಅಲ್ಲಿ 7 ಮ್ಯಾಚು, ಅವೇಲಿ 7 ಮ್ಯಾಚ್ ಇರುತ್ತಲ್ಲ, ಆ ಅವೇಲಿ 7 ಮ್ಯಾಚ್ಗಳನ್ನು ಕೂಡ ಗೆದ್ಕೊಂಡಂತ ಮೊದಲ ತಂಡ ಆಗುತ್ತೆ. ಸ್ವಂತ ಒಂದು ದಾಖಲೆ ಬರೆಯುತ್ತೆ. ಇದೆಲ್ಲ ಫ್ಯಾನ್ಸ್ ಕಾಯ್ತಾ ಇರುವಂತದ್ದು. ಇದರ ಜೊತೆಗೆ RCB entry ಆಗಬೇಕು, ಕ್ವಾಲಿಫೈ ಕ್ಯೂ ಅನ್ನುವಂತ ಒಂದು ಸಿಂಬಲ್ ಬರಬೇಕು RCBಯ ಪಕ್ಕದಲ್ಲಿ, ಕ್ವಾಲಿಫೈ ಆಗ್ಬೇಕು RCB. ಅದನ್ನ ಕಾಯ್ತಾ ಇದ್ದಾರೆ ಫ್ಯಾನ್ಸ್. ಅದಂತೂ ದೂರ ಏನಿಲ್ಲ, ಸದ್ಯದಲ್ಲೇ ಕ್ವಾಲಿಫೈ ಆಗ್ತಾರೆ. ಸೊ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ಸುದ್ದಿಗಳು. ಮತ್ತಷ್ಟು ಸುದ್ದಿ ಅಪ್ಡೇಟ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ IPL dugout ಹಾಗೆ Oneindia Kannada.